ಭಕ್ತಿ ಮತ್ತು ಶ್ರದ್ಧೆಯಿಂದ ರಾಮಾಯಣವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ ಇಪ್ಪತ್ತೇಳನೆಯ ಸ್ವರ್ಗ. ವಿಶ್ವಾಮಿತ್ರರಿಂದ ಶ್ರೀರಾಮನಿಗೆ ದಿವ್ಯಾಸ್ತ್ರಗಳ ಉಪದೇಶ. ತಾಟಕಾವನದಲ್ಲಿ ಆ ರಾತ್ರಿಯನ್ನು ಸುಖವಾಗಿ ಕಳೆದ ನಂತರ ಮಹಾಯಶಸ್ವಿಗಳಾದ ವಿಶ್ವಾಮಿತ್ರರು ಮಂದಸ್ಮಿತರಾಗಿ ರಾಮನಿಗೆ ಮಧುರಾಕ್ಷರಯುಕ್ತವಾದ ಈ ಮಾತನ್ನು ಹೇಳಿದರು. ಯಶೋವಂತನಾದ ರಾಜಪುತ್ರನೇ, ನೀನು ಮಾಡಿದ ತಾಟಕ ಸಂಹಾರದಿಂದ ನಾನು ಸುಪ್ರೀತನಾಗಿದ್ದೇನೆ. ನಿನಗೆ ಮಂಗಳ ಉಂಟಾಗಲಿ. ನಿನ್ನ ವಿಷಯದಲ್ಲಿ ವಿಶೇಷವಾದ ಅನುರಾಗವುಳ್ಳ ನಾನು ನನ್ನಲ್ಲಿರುವ ಸಕಲವಾದ ಅಸ್ತ್ರಗಳನ್ನು ನಿನಗೆ ಉಪದೇಶಿಸುತ್ತೇನೆ. ಈ ಅಸ್ತ್ರಗಳಿಂದ ನಿನಗಾಗುವ ಪ್ರಯೋಜನವನ್ನು ಹೇಳುವೆನು ಕೇಳು. ದೇವ, ದಾನವ, ಗಂಧರ್ವರಾಗಲಿ, ಯಕ್ಷ, ಕಿನ್ನರ, ಕಿಂಪುರುಷ, ಪನ್ನಗರೇ ಆಗಲಿ, ನಿನ್ನೆದುರಾಗಿ ಯುದ್ಧಕ್ಕೆ ನಿಲ್ಲುವ ಶತ್ರುಗಳು ಯಾರೇ ಆಗಿದ್ದರೂ ಅವರ ಮೇಲೆ ದಿವ್ಯಾಸ್ತ್ರಗಳ ಪ್ರಯೋಗದಿಂದ ಯುದ್ಧದಲ್ಲಿ ಅವರನ್ನು ವಶಪಡಿಸಿಕೊಂಡು ಜಯಿಸುವ ಸಾಮರ್ಥ್ಯವು ನಿನಗುಂಟಾಗುತ್ತದೆ. ಅಂತಹ ಸಕಲವಾದ ದಿವ್ಯಾಸ್ತ್ರಗಳೆಲ್ಲವನ್ನು ನಿನಗೆ ಕೊಡುತ್ತೇನೆ. ದಿವ್ಯವಾದ ಮಹಾದಂಡ ಚಕ್ರವನ್ನು ಕೊಡುತ್ತೇನೆ. ಧರ್ಮಚಕ್ರ, ಕಾಲಚಕ್ರ, ವಿಷ್ಣುಚಕ್ರ, ಅತ್ಯುಗ್ರವಾದ ಇಂದ್ರಚಕ್ರ, ವಜ್ರಾಯುಧ, ಶಿವನ ಶೂಲಾಯುಧ, ಬ್ರಹ್ಮಶಿರ, ಐಶಿಕ ಇವೆಲ್ಲವನ್ನು ನಿನಗೆ ಅನುಗ್ರಹಿಸುತ್ತೇನೆ. ಉತ್ತಮೋತ್ತಮವಾದ ಬ್ರಹ್ಮಾಸ್ತ್ರವನ್ನು, ಶುಭಾವಹಗಳಾದ ಮೋದಕಿ, ಶಿಖರಿ ಎಂಬ ಎರಡು ಗದೆಗಳನ್ನು ನಿನಗೆ ಕೊಡುವೆನು. ಧರ್ಮಪಾಶ, ಕಾಲಪಾಶ, ವರುಣನ ಪಾಶಾಯುಧ ಇವುಗಳನ್ನು ನಿನಗೆ ಉಪದೇಶಿಸುತ್ತೇನೆ. ಶುಷ್ಕ, ಆರ್ದ್ರಗಳೆಂಬ ಹೆಸರಿನ ಎರಡು ಅಶನಿಗಳನ್ನು ಕೊಡುತ್ತೇನೆ. ಶಿವನ ಪೈನಾಕಾಸ್ತ್ರವನ್ನು, ನಾರಾಯಣಾಸ್ತ್ರವನ್ನು ಉಪದೇಶಿಸುತ್ತೇನೆ. ಅಗ್ನಿದೇವನಿಗೆ ಪರಮಪ್ರಿಯವಾದ ಶಿಖರವೆಂಬ ಆಗ್ನೇಯಾಸ್ತ್ರ, ಪ್ರಖ್ಯಾತವಾದ ಪ್ರಥನವೆಂಬ ಹೆಸರಿನ ವಾಯುವ್ಯಾಸ್ತ್ರ, ಹಯಶಿರ, ಕ್ರೌಂಚ, ವಿಷ್ಣುಶಕ್ತಿ ಮತ್ತು ರುದ್ರಶಕ್ತಿ ಎಂಬ ಎರಡು ಶಕ್ತಾಯುಧಗಳು, ಕಂಕಾಲ, ಘೋರತಮವಾದ ಮುಸಲ, ಕಾಪಾಲ, ಕಂಕಣ ಇವೇ ಮೊದಲಾದ ರಾಕ್ಷಸರಲ್ಲಿರುವ ಅಸ್ತ್ರಗಳೆಲ್ಲವನ್ನೂ ಕೊಡುತ್ತೇನೆ. ಮಹಾಸ್ತ್ರವಾದ ವೈದ್ಯಾಧರ, ನಂದನವೆಂಬ ಅಸಿರತ್ನ, ಪ್ರಸ್ವಾಪನ, ಪ್ರಶಮನಗಳೆಂಬ ಗಂಧರ್ವರಿಗೆ ಅತಿ ಪ್ರಿಯವಾದ ಅಸ್ತ್ರಗಳು ಇವೆಲ್ಲವನ್ನು ನಿನಗೆ ಉಪದೇಶಿಸುತ್ತೇನೆ. ಸೌಮ್ಯ, ಮರ್ಷಣ, ಶೋಷಣ, ಸಂತಾಪನ, ವಿಲಾಪನಗಳೆಂಬ ಅಸ್ತ್ರಗಳನ್ನು ಕೊಡುತ್ತೇನೆ. ಕಂದರ್ಪನಿಗೆ ಅತಿಪ್ರಿಯವಾದ ದುರಾಸದವಾದ ಮದನಾಸ್ತ್ರ, ಮೋಹನವೆಂಬ ಹೆಸರಿನ ಪೈಶಾಚಾಸ್ತ್ರ ಇವನ್ನೂ ನೀನು ಪ್ರತಿಗ್ರಹಿಸು. ತಾಮಸ, ಸೌಮನ, ಸಂವರ್ತ, ದುಸ್ಸಹವಾದ ಮೌಸಲ, ಸತ್ಯಾಸ್ತ್ರ, ಮಾಯಾಧರ, ಎದುರಾಳಿಯ ತೇಜಸ್ಸನ್ನು ಅಪಹರಿಸುವ ತೇಜಃಪ್ರಭವೆಂಬ ಹೆಸರಿನ ಮಹಾಸ್ತ್ರ, ಶಿಶಿರವೆಂಬ ಹೆಸರಿನ ಸೋಮಾಸ್ತ್ರ, ದಾರುಣವಾದ ತ್ವಾಷ್ಟ್ರವೆಂಬ ಅಸ್ತ್ರ, ಭಗದೇವತಾತ್ಮಕವಾದ ಶಿತೇಶುವೆಂಬ ಅಸ್ತ್ರ, ಮಾನವಾಸ್ತ್ರ ಇವೆಲ್ಲವನ್ನು ನಿನಗೆ ಉಪದೇಶಿಸುತ್ತೇನೆ. ಮಹಾಬಲಯುಕ್ತವಾದ ಕಾಮರೂಪವನ್ನು ಧರಿಸಿರುವ ಈ ಮಹಾಸ್ತ್ರಗಳನ್ನು ಪರಮೋದಾರನಾದ ರಾಜಪುತ್ರನಾದ ನೀನು ಕೂಡಲೇ ಪರಿಗ್ರಹಿಸು. ಮುನಿ ಶ್ರೇಷ್ಠರಾದ ವಿಶ್ವಾಮಿತ್ರರು ಶುಚಿಯಾಗಿ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪ್ರೇಮಪೂರ್ವಕವಾಗಿ ಶ್ರೀರಾಮನಿಗೆ ಸಕಲಾಸ್ತ್ರಗಳ ಮಹಾಮಂತ್ರಗಳನ್ನು ಉಪದೇಶಿಸಿದರು. ತ್ರಿಭುವನಗಳಲ್ಲಿ ಯಾವೊಬ್ಬನಲ್ಲಿಯೂ ಆಗಲಿ ಇಷ್ಟೊಂದು ಅಸ್ತ್ರಗಳಿರಲು ಸಾಧ್ಯವೇ ಇಲ್ಲ. ದೇವತೆಗಳಲ್ಲಿಯೂ ಇಷ್ಟೊಂದು ಅಸ್ತ್ರಗಳಿರುವುದಿಲ್ಲ. ಅಂತಹ ಅಮೋಘವಾದ ದಿವ್ಯಾಸ್ತ್ರಗಳೆಲ್ಲವನ್ನೂ ವಿಶ್ವಾಮಿತ್ರರು ರಾಮನಿಗೆ ಉಪದೇಶಿಸಿದರು. ವಿಶ್ವಾಮಿತ್ರರು ಮಹಾಮಂತ್ರಗಳನ್ನು ಒಂದೊಂದನ್ನಾಗಿ ಶ್ರೀರಾಮನಿಗೆ ಉಪದೇಶಿಸುತ್ತಿದ್ದಂತೆಲ್ಲ ಆಯಾ ಅಸ್ತ್ರದ ಅಧಿದೇವತೆಗಳು ಮೂರ್ತಿಮತ್ತಾಗಿ ಬಂದು ರಾಮನ ಸಮೀಪದಲ್ಲಿ ಉಪಸ್ಥಿತರಾದರು. ಆ ಮಹಾಸ್ತ್ರಗಳ ಅಧಿದೇವತೆಗಳು ಕೈಮುಗಿದು ನಿಂತು ರಾಮನಿಗೆ ಹೇಳಿದರು, ಶ್ರೀರಾಮ, ನಿನ್ನ ವಿಷಯದಲ್ಲಿ ಪರಮೋದಾರರಾಗಿ ನಾವಿಂದು ನಿನ್ನ ಕಿಂಕರರಾಗಿದ್ದೇವೆ. ನೀನು ಏನು ಮಾಡಬೇಕೆಂದು ಆಜ್ಞೆ ಮಾಡುವೆಯೋ ಆ ಆಜ್ಞೆಯನ್ನು ಶಿರಸಾವಹಿಸಿ ಮಾಡಲು ಸಿದ್ಧರಾಗಿದ್ದೇವೆ. ಅಸ್ತ್ರಾಧಿದೇವತೆಗಳು ಹೀಗೆ ಹೇಳಲು ಶ್ರೀರಾಮನು ಪ್ರಸನ್ನಾತ್ಮನಾಗಿ ಅಸ್ತ್ರಾಧಿದೇವತೆಗಳೆಲ್ಲರನ್ನೂ ಸ್ವೀಕರಿಸಿ ಕೈಯಿಂದ ಸ್ಪರ್ಶ ಮಾಡಿ ಹೇಳಿದನು, ನೀವು ನನ್ನ ಮನಸ್ಸಿನಲ್ಲಿ ವಾಸ ಮಾಡುತ್ತೀರಿ. ಅಸ್ತ್ರಗಳೆಲ್ಲವೂ ರಾಮನಲ್ಲಿ ಸೇರಿಕೊಂಡವು. ಶ್ರೀರಾಮನಿಗೆ ಅಮಿತಾನಂದ ಉಂಟಾಯಿತು. ಪ್ರೀತಾತ್ಮನಾದ ಶ್ರೀರಾಮನು ಮಹಾ ತೇಜಸ್ವಿಗಳಾದ ಪರಮಗುರುಗಳಾದ ವಿಶ್ವಾಮಿತ್ರರನ್ನು ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಮುಂದಿನ ಪ್ರಯಾಣಕ್ಕೆ ಸಿದ್ಧನಾಗಿ ನಿಂತನು. ಇಲ್ಲಿಗೆ ಬಾಲಕಾಂಡದ ಇಪ್ಪತ್ತೇಳನೆಯ ಸ್ವರ್ಗವು ಮುಗಿಯಿತು. ಮುಂದೆ ಬಾಲಕಾಂಡದ ಇಪ್ಪತ್ತೆಂಟನೆಯ ಸ್ವರ್ಗ. ವಿಶ್ವಾಮಿತ್ರರು ರಾಮನಿಗೆ ಪ್ರತ್ಯಸ್ತ್ರ ಸಂಹಾರಗಳನ್ನು ಇನ್ನೂ ಇತರ ಅಸ್ತ್ರಗಳನ್ನು ಉಪದೇಶಿಸಿದುದು. ಹಾದಿಯಲ್ಲಿ ಸಿಕ್ಕಿದ ಆಶ್ರಮದ ವಿಷಯವಾಗಿ ಶ್ರೀರಾಮನು ವಿಶ್ವಾಮಿತ್ರರನ್ನು ಪ್ರಶ್ನಿಸಿದುದು.